ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಸ್ ವಿಜಯ್ ಕುಮಾರ್ ರವರ ನೇತೃತ್ವದಲ್ಲಿ ಮಹಾರಾಷ್ಟ್ರದ ಎಂಇಎಸ್ ಮರಾಠಿ ಪುಂಡರು ರಾಜ್ಯದ ಸಾರಿಗೆ ಇಲಾಖೆಯ ಕಂಡಕ್ಟರ್ ಮೇಲೆ ದೌರ್ಜನ್ಯವನ್ನು ಖಂಡಿಸಿ ಇಂದು ಸಂಜೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪಂಜಿನ ಮೆರವಣಿಗೆ ಮಾಡುವ ಮುಖೇನ ಉಗ್ರವಾಗಿ ಖಂಡಿಸಿದರು. ಕೂಡಲೇ ತಪ್ಪಿತಸ್ಥರನ್ನು ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಆಗ್ರಹಿಸಿದರು.
ನಮ್ಮದ ನಮ್ಮದು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈ ಪ್ರತಿಭಟನೆಯಲ್ಲಿ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಪುಟ್ಟೇಗೌಡ, ರಾಜ್ಯ ಮುಖ್ಯ ಸಲಹೆಗಾರರಾದ ಬಿ ಮೋಹನ್ ಕುಮಾರ್, ಬೆಂಗಳೂರು ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಸುಮತಿ, ರಾಜ್ಯ ಹಿರಿಯ ಉಪಾಧ್ಯಕ್ಷರಾದ ಎಂ ನಾಗೇಶ್ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ರಂಜಿತ್ ಮತ್ತು ಪ್ರತಿಭಟನೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗುರುದೇವ್ ನಾರಾಯಣ್ ಕುಮಾರ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ ರಾಜ್ಯ ಸರ್ಕಾರದ ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್ ರವರ ನಡೆಯನ್ನು ಖಂಡಿಸಿದರು. ಕೂಡಲೇ ರಾಜ್ಯದಲ್ಲಿ ವಾಸವಾಗಿರುವ ಮರಾಠಿಗರು ಕೂಡಲೇ ಕನ್ನಡಿಗರ ಪರ ಪ್ರತಿಕ್ರಿಯಿಸಬೇಕು ಎಂದು ಎಚ್ಚರಿಕೆ ನೀಡಿದರು.
ಸರ್ಕಾರ ಇದೆಯಾ ಮೊದಲು ಕರ್ನಾಟಕದಲ್ಲಿ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಬೆಳಗಾವಿ ಕಂಡಕ್ಟರ್ಗೆ ಹಲ್ಲೆ ಆಗಿ ಐದು ದಿವಸ ಆದ್ಮೇಲೆ ಈ ರಾಜ್ಯದ ಗೃಹ ಮಂತ್ರಿ ಕನ್ನಡ ಪರ ಹೋರಾಟಗಾರರು ಬೀದಿಗೆ ಬಂದು ಹೋರಾಟ ಆರಂಭ ಮಾಡಿದ ಮೇಲೆ ನಮಗೆ ಎಚ್ಚರಿಕೆ ಕೊಡ್ತಿದ್ದಾರೆ. ಆದ್ರೆ ಇವರು ಮಹಾರಾಷ್ಟ್ರ ಸರ್ಕಾರದ ಗೃಹ ಮಂತ್ರಿನ ಇಲ್ಲ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿನ ಅಂತ ಹೇಳಿ ನಾನು ಮೊದಲನೇದಾಗಿ ಕೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಇಷ್ಟೆಲ್ಲಾ ಘಟನೆ ಆದ್ರೂ ಕೂಡ ಆ ಒಂದು ಪ್ರಕರಣನ ಆ ಹೆಣ್ಮಗಳು ಹಿಂದೆ ತಗೊಂಡ್ರು ಕೂಡ ನಿನ್ನೆ ಕೂಡ ಬಸ್ ಕಂಡಕ್ಟರ್ ಮತ್ತೆ ಡ್ರೈವರ್ಗಳ ಮೇಲೆ ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಹಲ್ಲೆ ಆಗ್ತಾ ಇದೆ. ಕರ್ನಾಟಕ ಸರ್ಕಾರ ಏನಾದ್ರೂ ನಿದ್ದೆ ಮಾಡ್ತಿದ್ಯಾ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತಾ ಇದ್ದೀನಿ. ಕನ್ನಡ ರಾಮಯ್ಯ ಅಂತ ಹೇಳಿ ಜನಗಳ ಕೈಯಲ್ಲಿ ಬರೀ ಹೊಗಳಿಕೆ ತಗೊಂಡ್ರಾಗಲ್ಲ, ಕನ್ನಡಿಗರ ರಕ್ಷಣೆ ಮಾಡೋದು ಕೂಡ ನಿಮ್ಮದೇ ಜವಾಬ್ದಾರಿ ಆಗತ್ತೆ ಮುಖ್ಯಮಂತ್ರಿ ಅವರೇ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಏನು ನೀವು ಕನ್ನಡಿಗರಿಗೆ ನಿರಂತರವಾಗಿ ಹಲ್ಲೆ ಆಗ್ತಿದೆ, ನೀವು ಅವ್ರಿಗೆ ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರದ, ಕರ್ನಾಟಕ ಪೊಲೀಸರವರ ಕರ್ತವ್ಯ. ಏನ್ ಮಾಡ್ತಿದೆ ಸರ್ಕಾರ? ಏನಾದ್ರು ನಿದ್ದೆ ಮಾಡ್ತಿದ್ಯಾ ಇಲ್ಲ ಕೇವಲ ಮರಾಠಿಗಳ ಒಂದು ವೋಟ್ ಬ್ಯಾಂಕ್ಗೋಸ್ಕರ ನಿಮ್ಮ ರಾಜಕಾರಣವನ್ನ, ಕನ್ನಡಿಗರ ಸ್ವಾಭಿಮಾನವನ್ನ ನೀವು ಬಲಿ ಕೊಡ್ತಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲಾ ಘಟನೆ ಆದ್ರೂ ಕೂಡ ಬೆಳಗಾವಿಯ ಎಂ ಪಿ ಆಗಿರ್ತಕ್ಕಂಥ ಮನುಷ್ಯ ಎಲ್ಲಿದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ ಅವರು? ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕೂಡ ಆಗಿದ್ರು, ಇವತ್ತವರೆಗೂ ಕೂಡ ಒಂದ್ ಚಕಾರ ಆಗ್ತಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆ ಒಂದು ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಿದ್ದಾರೆ. ನಿಮ್ಗೇನ್ ಕನ್ನಡಿಗರ ಬಗ್ಗೆ ಕಾಳಜಿ ಇಲ್ವಾ? ನೀವು ಮಹಾರಾಷ್ಟ್ರದಲ್ಲಿ ಏನಾದ್ರು ಬೆಳಗಾವಿ ಸೇರಿದ್ರೆ ನಾನೇ ಮೊದಲನೇ ಹೋಗ್ತೀನಿ ಅಂತ ಹೇಳೋದವ್ರಿಗೆ ಕರ್ನಾಟಕ ಸರ್ಕಾರದಲ್ಲಿ ನಿಮ್ಗೆ ಮಂತ್ರಿ ಆಗುವಂತ ಯೋಗ್ಯತೆ.
ಎರಡು ರೀತಿಯ ಪಂಜುಗಳನ್ನ ನಾವಿಲ್ಲಿ ಅಂಟಿಸಿದ್ದೇವೆ. ಒಂದು ಶಾಂತಿ ಮತ್ತೊಂದು ಕ್ರಾಂತಿ. ಕನ್ನಡಿಗರ ತಂಟೆಗೆ ಬಂದ್ರೆ ಕೆಂಪು ಬಣ್ಣದ ಕ್ರಾಂತಿಯನ್ನ ತೋರಿಸಿ ಸುಡ್ಲಿಕ್ಕೂ ಬರ್ತದೆ. ಕನ್ನಡಿಗರನ್ನ ಗೌರವಿಸಿದ್ರೆ ಶಾಂತಿಯುತವಾಗಿ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೂ ಬರ್ತದೆ. ಈ ಕೂಡಲೇ ಮಹಾರಾಷ್ಟ್ರ ಮರಾಠಿಗ ಪುಂಡ್ರು ಎಚ್ಚೆತ್ಕೊಂಡು ಕನ್ನಡಿಗರ ತಂಟೆಗೆ ಬರದೇ ಇದ್ರೆ ಬಹಳಷ್ಟು ಬಹುಶಃ ಒಳ್ಳೇದು. ಬೆಂಕಿಗೆ ಎರಡು ವಿಧದಲ್ಲಿ ತೋರಿಸುತ್ತೆ, ಒಂದು ಬೆಳಕು ಮತ್ತೊಂದು ಬೆಂಕಿ. ದಯವಿಟ್ಟು ಕರ್ನಾಟಕದಲ್ಲಿಯೂ ಸಹ ಮರಾಠಿಗರು ಇದೇರಿ ಅನ್ನೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ನನ್ನೊಂದು ಮನವಿ, ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಕನ್ನಡ ಮರಾಠಿಗಳ ಬಳಗ ಅಂತ ಅಂತೇಳಿ ಒಂದು ಮೊನ್ನೆ ದಿನ ತಾನೇ ಮಾಡ್ತು, ನಿಗಮ ನಿಗಮ ಮಂಡಳಿ ಮಾಡ್ತು. ನಿಮ್ಗೆ ನಾಚಿಕೆ ಆಗಲ್ವಾ ಸ್ವಾಮಿ? ನಿಮ್ಮದೇ ಮರಾಠಿಗರು ಇವತ್ತು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದರೆ ಒಂದು ಯೋ ಒಂದು ಹೇಳಿಕೆ ಕೊಡುವಂತಹ ಯೋಗ್ಯತೆ ನಿಮಗಿಲ್ಲ. ಮುಂದಲ ಮುಂದಿನ ದಿನಗಳಾದ್ರೂ ಬದಲಾಗಿ ಇಲ್ಲವಾದ ಪಕ್ಷದಲ್ಲಿ ಬೆಳಕಾಗಿರ್ತಕ್ಕಂಥ ಒಂದು ಬೆಂಕಿ ಬೆಂಕಿ ಚೆಂಡಾಗಿ ನಿಮ್ಮನ್ನ ಸುಡ್ತದೆ ಅಂತ ಹೇಳಿ ನಾನು ಎಚ್ಚರಿಕೆಯನ್ನ ಕೊಡ್ತೇನೆ. ನಮಸ್ಕಾರ. ನಿಮ್ಮ ಪರಿಚಯ? ವಿಜಯ್ ಕುಮಾರ್ ಅಂತೇಳಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಸ್ಥಾಪಕರಾಗಿ.
ಪುಂಡರು, ಮರಾಠ ಪುಂಡರು ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಎಂದಿಗೂ ನಾವು ಸಹಿಸಲ್ಲ. ಕನ್ನಡಿಗರು ಶಾಂತಿ ಪ್ರಿಯರೇ ಹೌದು, ಆದ್ರೆ ಆದ್ರೆ ಹೋರಾಟಕ್ಕೂ ನಾವು ಸಿದ್ಧ ಇದ್ದೀವಿ, ಶಾಂತಿಗೂ ಬದ್ಧ ಇದ್ದೀವಿ. ಹಾಗಾಗಿ ಪದೇ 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 ಕೆಣಕ್ತಾ ಇದ್ದಾರೆ ಮರಾಠಿಗರು, ಇದು ನಿಲ್ಲಬೇಕು. ಏನು ಒಬ್ಬ ಅಮಾಯಕ ಕಂಡಕ್ಟರ್ನ ಹಲ್ಲೆ ಮಾಡಿ ಮರಾಠಿಗರು ಹಲ್ಲೆ ಮಾಡಿದ್ದಾರೆ, ಇದಕ್ಕೂ ಖಂಡನೆ ತಕ್ಕದ್ದು.
ಹಲವಾರು ಸಂಘಟನೆಗಳಿದ್ದಾವೆ, ಅವ್ರಿಗೆ ಏನ್ ಹೇಳ್ತೀರಾ ಕಿವಿ ಮಾತು?
ಕನ್ನಡಿಗರೆಲ್ಲ ಒಂದಾಗಬೇಕಾಗಿರುತ್ತೆ. ಎಲ್ಲ ಕನ್ನಡ ಪರ ಸಂಘಟನೆಗಳು ಕೈಗೂಡಿ ನಾವು ಒಂದಾಗಿ ಹೋರಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಂತಾ ಇದ್ದೀನಿ. ನಮ್ಮಲ್ಲಿ ನಾವು ಬೇರ್ಪಡಿಸ್ಕೋಬಾರ್ದು, ಆ ಸಂಘಟನೆ ಈ ಸಂಘಟನೆ, ನಾವು ಕನ್ನಡ ಪರ ಸಂಘಟನೆಗಳೆಲ್ಲ ನಾವೆಲ್ಲರೂ ಒಂದೇ.
ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.